ಈ ಕಾರ್ಯಕ್ರಮವು ಸುಸೂತ್ರವಾಗಿ ನಡೆಯಲು ಪ್ರಾರ್ಥನೆಯ ಮುಖಾಂತರ ಶುರು ಮಾಡೋಣ. ಪ್ರಾರ್ಥನೆ.
ಬರಬಾರದೆ ಕರೆದರೆ ಬರಬಾರದೆ ಗುರುರಯ ಹೊರ ಮಂತ್ರಾಲಯ ಉರ ಮಂದಿರ ತವ ಹೊರ ಮಂತ್ರಾಲಯ ಸಾನಿದನಿ ದ ಪದ ಮ ಪ ಮ ಗ ಸ ಗ ಮ ಪದ ಸ ಗ ಪದ ನಿ ಸ ಹೊರ ಮಂತ್ರಾಲಯ.
ಬಡ್ತಿ ಮುಖ್ಯ ಶಿಕ್ಷಕರಾದ ಪಿ ಪಾಪಣ್ಣ ಸರ್ ಅವರಿಗೆ ಅನುಪಸ್ಥಿತಿಯಲ್ಲಿ ಸ್ವಾಗತಗಳು. ಶ್ರೀಮತಿ ಮಮತಾ ಮಿಸ್ ಅವರಿಗೂ ಅನುಪಸ್ಥಿತಿಯಲ್ಲಿ ಸ್ವಾಗತಗಳು. ಶ್ರೀಮತಿ ಜ್ಯೋತಿ ಲಕ್ಷ್ಮಿ ಮಿಸ್ ಅವರಿಗೂ ಸ್ವಾಗತ. ಶ್ರೀಮತಿ ಭಾರ್ಗವಿ ಮಿಸ್ ಅವರಿಗೂ ಸ್ವಾಗತಗಳು. ಶ್ರೀಮತಿ ಲಕ್ಷ್ಮಿ ಮಿಸ್ ಅವರಿಗೂ ಸ್ವಾಗತಗಳು. ಭಾನುಪ್ರಿಯಾ ಮಿಸ್ ಅವರಿಗೂ ಸ್ವಾಗತಗಳು. ಅಂಜಲಿ ಮಿಸ್ ಅವರಿಗೂ ಸ್ವಾಗತಗಳು. D Ed D Ed Sanjana miss ಅವರಿಗೂ ಸ್ವಾಗತಗಳು.
ನಮಗೆ ಭಾನುಪ್ರಿಯ ಮಿಸ್ಸು ಗಣಿತನ ಚೆನ್ನಾಗಿ ಹೇಳ್ಕೊಟ್ರು, ಅರ್ಥ ಮಾಡಿಕೊಟ್ರು. ಯಾವ್ದಾರ ಗೊತ್ತಾಗ್ಲಿಲ್ಲ ಅಂತಂದರೆ ಕೇಳಿದ್ರೆ ಹೇಳ್ಕೊಡ್ತಿದ್ರು. ಆ ಶಾಲಿನಿ ಮಿಸ್ಸು ಕನ್ನಡ ಮತ್ತು ಇಂಗ್ಲೀಷು ಎಲ್ಲನೂ ಮಾಡಿ ನಮಗೆ ಅರ್ಥ ಮಾಡಿ ನೋಟ್ಸ್ನು ಬರೆಸಿದ್ರು, ಚೆನ್ನಾಗಿ ಮಾ ಪಾಠ ಮಾಡಿಕೊಟ್ರು. ಮತ್ತು ಮೇಘ ಮಿಸ್ಸು ಇಂಗ್ಲೀಷ್ ಮಾಡೋರು, ಅವರು ಅವರು ಚೆನ್ನಾಗಿ ಬರೆಯೋದು, ಓದೋದು ಮತ್ತು ಇಂಗ್ಲೀಷ್ನೆಲ್ಲ ಪಾಠ ಮಾಡಿ ಚೆನ್ನಾಗಿ ಹೇಳ್ಕೊಟ್ರು.
ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ ಇದ್ದೇವೆ. ನಮಗೆ ಸಂಜನಾ ಮಿಸ್ಸು ಗಣಿತ ಪಾಠ ತಗೊಂಡಿದ್ರು. ಅವರೆಲ್ಲರೂ ಅವರು ನಮಗೆ ಗುಣಾಕಾರ ಪಾಠ ಮಾಡಿದ್ದು. ಅವರು ಎಲ್ಲನೂ ಚೆನ್ನಾಗಿ ಮಾಡಿದ್ರು. ಹಾಗೆ ನೋಟ್ಸ್ನೆಲ್ಲ ಅರ್ಥ ಆಗಂಗೆ ಹೇಳ್ಕೊಟ್ರು. ಯಾರಿಗಾರು ಅರ್ಥ ಆಗಲಿಲ್ಲ ಅಂದರೆ ಪುನಃ ಅವರು ಹೇಳ್ಕೊಡ್ತಿದ್ರು. ಹಾಗೆ ನಮಗೆ ಅಂಜಲಿ ಮಿಸ್ಸು ಪಾಠ ಮಾಡ್ತಿದ್ರು. ಅವರು ಅವರು ಕನ್ನಡ ಸಬ್ಜೆಕ್ಟ್ ತಗೋತಿದ್ರು. ಅವರು ನಮಗೆ ಚೆನ್ನಾಗಿ ಪಾಠ ಮಾಡ್ತಿದ್ರು ಮತ್ತು ನೋಟ್ಸ್ನೆಲ್ಲ ಬರೆಸ್ತಿದ್ರು. ಈ ಥರ ವಿರುದ್ಧಾರ್ಥಕ ಪದಗಳು, ಹಂಗೆ ಅನ್ ಸ್ವಂತ ವಾಕ್ಯ ಬರೆಯೋದು ಹೆಂಗೆ ಅನ್ನೋದೆಲ್ಲ ಹೇಳ್ಕೊಟ್ಟಿದ್ದಾರೆ. ನಮಗೆ ಹಂಗೆ ರಕ್ಷಿತಾ ಮಿಸ್ ಪಾಠ ಮಾಡ್ಯಾರೆ. ಅವರು ಪರಿಸರ ಅಧ್ಯಯನ ತಗೋತಿದ್ರು. ಅವರು ಚೆನ್ನಾಗಿ ಮಾಡ್ಯಾರೆ. ಅವರು ಜನವಸತಿ ಸಮಸ್ಯೆಗಳು ಯಾವುವು, ನಗರದ ಮಿಸ್, ಹಂಗೆ ಡಿ D.Ed ಟೀಚರ್ಸ್ಗಳೆಲ್ಲರೂ ನಮಗೆ ರವೆ ಉಂಡೆ ಮಾಡಿ ತಗೊಬಂದಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲರಿಗೂ thanks ಹೇಳ್ತೀನಿ.
ಪ್ರಶಿಕ್ಷಣಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಮ್ಮ ಭಾನುಪ್ರಿಯ ಮಿಸ್ ಅವರು ನಮಗೆ ಗಣಿತ ತಗೊಂಡಿದ್ದಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೇ ಅವರು ಎಲ್ಲ ಎಲ್ಲನೂ ಹೇಳ್ಕೊಟ್ಟಿದ್ದಾರೆ, ಪಾಠನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಬೇರೆ ಟೀಚರ್ಸು ಅವರು ನಮಗೆ ತಗೊಂಡಿರೋನು ಅವರು ನಮ್ಮ ಜೊತೆ ಖುಷಿ ಖುಷಿಯಾಗಿ ಇದ್ದರು. ಮತ್ತು Shalini miss, Megha miss, Shalini miss first Kannada ತಗೊಂಡ್ರು. ಕನ್ನಡದಲ್ಲಿ ಸಂಕ್ರಾಂತಿಯಂದು ಸುಖ ದುಃಖ ಎಂಬ ಪಾಠನ ನಮ್ಗೆ ಖುಷಿಯಿಂದ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಆವಾಗ ಇಂಗ್ಲೀಷ್ ತಗೊಂಡ್ರು. ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲೂ ಪಾಠನ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಮೊದಲನೇದಾಗಿ ನಾವು ನವೆಂಬರ್ ಹತ್ತರಂದು ಈ ಶಾಲೆಗೆ ಬರ್ತೀವಿ. ಇದು ನಮಗೆ ಹೊಸದಾದ ಒಂದು ದಾರಿಯಾಗಿರುತ್ತೆ. ಅಂದರೆ ನಾವು ಕಲ್ತಿರ್ತೀವಿ, ಬಟ್ ನಿಮ್ಮಿಂದ ಕಲಿಯೋದು ತುಂಬಾ ಇರುತ್ತೆ. ಭಾರ್ಗವಿ ಮ್ಯಾಮ್ ಫಸ್ಟ್ ಡೇ ಬಂದಾಗಲೇ ನಮ್ಗೆ ಹೇಳ್ತಾರೆ, ನೀವು ಕಾಲೇಜಲ್ಲಿ ಏನು ಕಲ್ತಿದ್ರಿ ಅದು ಕಲಿಕೆ ಅಲ್ಲ, ಮಕ್ಕಳಿಂದ ನೀವು ಏನು ಕಲಿತೀರಾ ಅದೊಂದು ಕಲಿಕೆ. ನೀವು ಪ್ರೈವೇಟ್ ಸ್ಕೂಲಲ್ಲಿ ಹೋಗಿ ನೋಡ್ಬೋದು, ಮಕ್ಕಳು ಈ ಥರ ಇಷ್ಟೊಂದು ಇನ್ನೋಸೆಂಟಾಗಿ ಮುಗ್ಧರಾಗಿರಲ್ಲ. ಆದರೆ ನಮ್ಮ ಸರ್ಕಾರಿ ಮಕ್ಕಳಲ್ಲಿರುವಂಥ ಮುಗ್ಧತನನ ನೀವು ಇಲ್ಲಿ ತುಂಬ ಹತ್ರದಿಂದ ನೋಡ್ಬೋದು. ಮತ್ತು ನಮ್ಮ ನಮಗಿಂತ ಅವರು ತುಂಬ ಎರಡರಷ್ಟು ತುಂಬ ಇಂಟೆಲಿಜೆಂಟ್ ಆಗಿರುವಂಥ ಮಕ್ಳಿರ್ತಾರೆ ಅಂತ ಹೇಳಿದರು. ಅದನ್ನು ಸಹ ನಾವು ಇಲ್ಲಿ ಹತ್ರದಿಂದ ನೋಡಿದಾಗ ಸಹ ಮ್ಯಾಮ್ ಹೇಳಿದ್ದು ನಮಗೆ ನಿಜ ಅಂತ ಅನ್ನಿಸ್ತು. ಮತ್ತು ಈ ಎರಡು ವಾರಗಳು ಕಳೀತಾ ಬಂತು, ಹತ್ತತ್ರ ಮೂರು ವಾರಗಳೇ ಆಯಿತು. ಇಲ್ಲಿ ನಮ್ಮ ಕೈಯಿಂದ ಏನಾಯಿತೋ ಅಷ್ಟನ್ನು ನಿಮಗೆ ಕಳಿಸೋದಕ್ಕೆ ಆ ಮಟ್ಟಿಗೆ ಇಳ್ದು ನಾವು ಕಳ್ಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಮತ್ತು ಇಲ್ಲಿರೋ ಟೀಚರ್ಸ್ಗಳ ಜೊತೆನೂ ಸಹ ಹೊಂದ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನನ ಮಾಡಿದ್ದೀವಿ. ಭಾರ್ಗವಿ ಮ್ಯಾಮ್ ತುಂಬಾ ಹೇಳಿದ್ದಾರೆ, ನಿಮ್ಗೇನು ಅರ್ಥ ಆಗಲ್ಲ, ನಿಮ್ಗೇನು ಡೌಟ್ಸ್ ಇದೆ ಬಂದು ಕೇಳಿ ಕೇಳಿ ಅಂತ ತುಂಬ ಸಲ ಹೇಳಿದರು. ನಾವು ಸಹ ಆ ಪ್ರಯತ್ನನ ಮಾಡೋದ್ರಲ್ಲಿ ಸ್ವಲ್ಪ ಎಡವು ಬಿಟ್ವಿ ಅಂತ ಅನ್ನಿಸ್ತು. ಸಾರಿ ಮ್ಯಾಮ್, ನೆಕ್ಸ್ಟ್ ಟೈಮಿಂದ ಅದನ್ನು ರಿಪೀಟ್ ಮಾಡಲ್ಲ. ನೀವು ಹೇಳ್ಕೊಟ್ಟಿದ್ದು ನಾವು ಮುಂದೆ ಫಾಲೋ ಅಪ್ ಮಾಡಿಕೊಂಡು ಇನ್ನು ಇದಕ್ಕಿಂತ ಚೆನ್ನಾಗಿ ಮುಂದೆ ಮಾಡ್ತೀವಿ ಮ್ಯಾಮ್. Thank you ಎಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ಈ ಒಂದು ನಮಗೆ ಬೀಳ್ಕೊಡುಗೆ ಸಮಾರಂಭನ ಯೋ ಯೋಜನೆ ಮಾಡಿದ್ದು ನಿಮಗೆ ದಿನಗಳ ಕಾಲ ನಿಮಗೆ ಬೋಧನೆಯನ್ನು ಮಾಡಿದ್ದು ನನಗೂ ತುಂಬ ಸಂತೋಷವಾಯಿತು. ಆದರೆ ನಾನು ಪಾಠ ಮಾಡಿದ್ದು ಆರು ಮತ್ತು ಏಳನೇ ತರಗತಿಗೆ. ನಮ್ಮದು ಸ್ವಲ್ಪ ಉತ್ತರ ಕರ್ನಾಟಕದಿಂದ ಬಂದಿರೋದ್ರಿಂದ ಸ್ವಲ್ಪ ನಮ್ಮ ಭಾಷೆ ಕೆಲವೊಬ್ಬರಿಗೆ ಅರ್ಥ ಆಗ್ತಾ ಇರಲ್ಲ. ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ನನ್ನ ನಾನು ಮಾಡಿರ್ತಕ್ಕಂಥ ಪಾಠವನ್ನು ನೀವೆಲ್ಲ ತಿಳ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ಇನ್ನೂ ಚೆನ್ನಾಗಿ ಪಾಠ ಮಾಡ್ತೀವಿ ಮ್ಯಾಮ್. ನೀವು ಹೇಳ್ದಂಗೆ ಇನ್ನೂ ಸ್ಕೂಲ್ಗಳಿಗೆ ಹೋಗಿ ಏನೆಲ್ಲ ಕಲಿಕೆ ಆಗಬೇಕು ಅದೆಲ್ಲ ಕಲ್ತ್ಕೊಂಡು ಎಲ್ಲ ಮಕ್ಕಳಿಗೆ ಹೇಳ್ತೀವಿ. ನಾ ನಾನು ಮಾಡಿರ್ತಕ್ಕಂಥ ತರಗತಿಗಳು ಎಲ್ರಿಗೂ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.
ಶುಭಾಶಯಗಳು. ನಮ್ಮ ನಿಮ್ಮ ಒಡನಾಟ ಬರೀ ಹದಿನೈದು ದಿನದ ಮಾತ್ರ. ಆದರೆ ನೀವು ಹೆಂಗೆ ನಿಮ್ಮ ಟೀಚರ್ಸ್ ಜೊತೆ ತುಂಬ ಹ್ಯಾಪಿಯಾಗಿದ್ರು, ನಮ್ಮನ್ನು ಹಾಗೆ ಟ್ರೀಟ್ ಮಾಡ್ತಿದ್ರಿ. ನಮ್ಮ ಜೊತೆ ತುಂಬಾ ಖುಷಿಯಿಂದ ಇದ್ರಿ. ನಾವು ಬೈದರು ಏನು ಬೇಜಾರು ಮಾಡ್ಕೊಂಡಿಲ್ಲ. ತುಂಬ ಖುಷಿ ಆಯಿತು. ಯಾಕಂದರೆ ಈ ಫಿಫ್ಟೀನ್ ನನ್ನ ಆಯ್ಕೆ ಈ ಸ್ಕೂಲ್ ಆಗಿದ್ದು. ಯಾಕಂದರೆ ಯಾವ ಸ್ಕೂಲಿಗೆ ಬೇಕಾದರೂ ಹಾಕಿಸ್ಕೊ ಆಪ್ಷನ್ ಇತ್ತು ನನಗೆ. ನನ್ನ ಹಸ್ಬೆಂಡ್ ಮತ್ತು ನನ್ನ ತಮ್ಮ ಓದಿದ್ದು ಇದೇ ಸ್ಕೂಲು, ಮತ್ತು ಮ್ಯಾಮ್ ಸ್ಟೂಡೆಂಟ್ ನಾನು. ಹೌದು, ಅವ್ರು ಇರೋ ಸ್ಕೂಲಲ್ಲಿ ನನ್ನದು ನನ್ನ ಟಿ ಪಿ ನಡೀತಿದೆ ಅಂದರೆ ಅದು ನನಗೂ ಒಂದೊಳ್ಳೆ ಚಾನ್ಸ್. ಅದಕ್ಕೋಸ್ಕರನೇ ನಾನು ಇಂಟರ್ನ್ಶಿಪ್ಪಿಗೂ ಇದೇ ಸ್ಕೂಲಿಗೆ ಹಾಕಿಸ್ಕೊಂಡೆ. ನಮ್ಮ ಸರ್ ಅಂದರು, ಏ ಅಲ್ಲೇ ಹೋಗ್ಬೇಕಮ್ಮ ಅಂತ. ಇಲ್ಲ ಸರ್, ಮನೆ ಹತ್ರ ಇದೆ ಒಂದು, ನನಗೆ ಅದೇ ಸ್ಕೂಲ್ ಬೇಕು. ನಾನು ನೆಕ್ಸ್ಟ್ ಇಯರ್ ಆದರೂ ನಾನು ಅದೇ ಸ್ಕೂಲ್ ಚಾಯ್ಸ್ ತಗೊಳ್ಳುವಾಗ ನಾನು ಅದೇ ಸ್ಕೂಲನ್ನು ಆಯ್ಕೆ ಮಾಡ್ಕೋತೀನಿ ಅಂತ. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನೀವು ಮರ್ತ್ಬಿಡ್ಬೋದೇನೋ ನನ್ನನ್ನು, ನಾನಂತೂ ಮರೆಯಲ್ಲ. ಯಾಕಂತಂದರೆ ಇದು ನನ್ನ ನನಗೆ ಫಸ್ಟ್ ಸ್ಕೂಲ್ ಇದೆ ನಾನು ಬರ್ತಿರೋದು. ಅದರಿಂದ ತುಂಬ thanks. ಇಷ್ಟ.
ನಾನು ಇಲ್ಲಿಗೆ ಬಂದಿದ್ದು ನವೆಂಬರ್ ಹತ್ತು. ಈ ಹದಿನೈದು ದಿನ ಒಡನಾಟದಲ್ಲಿ ನಮ್ಮ ನಿಮ್ಮ ಒಡನಾಟ ತುಂಬ ಚೆನ್ನಾಗೇ ಇತ್ತು. ನಾನು ನಾಲ್ಕನೇ ಮತ್ತು ಐದನೇ ತರಗತಿಗೆ ಪಾಠ ಮಾಡಿದ್ದು. ನಾ ಮಾಡಿರೋ ಪಾಠ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಂ, ನಮಗೆ ಬೀಳ್ಕೊಡುಗೆ ಸಮಾರಂಭ ಅಂದ್ಕೊಂಡಿದ್ದು ತುಂಬಾ ಖುಷಿ ಆಯಿತು. Thank you.
ನಿಮಗೆ ಆಲ್ರೆಡಿ ಗೊತ್ತಿದೆ, ಇವತ್ತು.
ಇಷ್ಟು ದಿನ ನಿಮ್ಮ ಜೊತೆ ಇದ್ದಂತಹ ಟೀಚರ್ಸು ಅವರ ಟೀಚಿಂಗ್ ಪ್ರಾಕ್ಟೀಸ್ನ ಮುಗಿಸ್ಕೊಂಡು ಇವತ್ತು ನಮ್ಮ ಅವರ ರೆಗ್ಯುಲರ್ ಶಾಲೆಗೆ ಹೋಗ್ತಾ ಇದ್ದಾರೆ. ಇವ್ರ ಬಗ್ಗೆ ಹೇಳಬೇಕಂದ್ರೆ, ನಾವು ಫಸ್ಟ್ ಡೇ ಇವ್ರು ಬಂದಿದ ತಕ್ಷಣವೇ ಒಂದು ರೆಸ್ಪಾನ್ಸಿಬಿಲಿಟಿ ವಹಿಸ್ಬಿಟ್ವಿ. ಯಾಕಂದರೆ ಆವಾಗಿನ್ನೂ ಮುರಳಿ ಸರ್ ರಿಲೀವ್ ಆಗಿದ್ರು, ನಾವೆಲ್ಲ ಸಬ್ಜೆಕ್ಟ್ ಹಂಚ್ಕೋತಾ ಇದ್ವಿ. ನಮಗೊಂಥರ ಸ್ಟ್ರೆಸ್ಫುಲ್ ಪೀರಿಯಡ್ ಆಗಿತ್ತು. Because ನಿಮ್ಗೆ ಗೊತ್ತಿದೆ, ಇರೋ ಇಬ್ಬರು ಟೀಚರು ಟೆನ್ ಟೆನ್ ಸಬ್ಜೆಕ್ಟ್ಸ್, ಏನು ಟ್ವೆಂಟಿ ಸಬ್ಜೆಕ್ಟ್ಸ್ ಇದೆ, ಅದನ್ನು ಇಬ್ಬರೇ ಹಂಚ್ಕೊಂಡು ಪಾಠ ಮಾಡಬೇಕಾಗಿದ್ದಂಥ ಸ್ಥಿತಿ ಇತ್ತು ಅವಾಗ. ಇವ್ರು ಬಂದಿದ್ರಿಂದ ನಮ್ಮ ಕೆಲಸದ ಹೊರೆ ತಕ್ಕ ಮಟ್ಟಿಗೆ ಕಡಿಮೆ ಆಯಿತು. ಖುಷಿ ವಿಚಾರ ಏನಂದರೆ, ಅವರು ನಿಮ್ಮಲ್ಲಿ ಒಬ್ಬರಾಗಿ ಇದ್ದರು. ಎಷ್ಟು ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಹೇಳ್ಕೊಡ್ತಾ, ಹಾಡು ಹೇಳ್ಕೊಡ್ತಾ, ಎಷ್ಟು ಖುಷಿ ಖುಷಿಯಾಗಿ ನೋಡ್ಕೋತಿದ್ರು. ಅವ್ರ ಕ್ಲಾಸಲ್ಲಿ ನೀವು ಇದ್ದೀರಿ ಅಂದರೆ ಒಂದು ಮಗುನೂ ಆಚೆ ಬರ್ತಿರ್ಲಿಲ್ಲ, ಒಂದು ಗಲಾಟೆನೂ ಕೇಳ್ತಿರ್ಲಿಲ್ಲ. ಆ ಕೇಳ್ತಿದ್ದು ಓ ಹಾ ಸೌಂಡ್ಗಳೆಲ್ಲ ಖುಷಿಯಿಂದ ಬರ್ತಾ ಇದ್ದಂಥವು. ಸೊ ನಿಮ್ಮನ್ನು ಅಷ್ಟು ಚೆನ್ನಾಗಿ ನಿಮ್ಮಲ್ಲಿ ಒಬ್ಬರಾಗಿ ಪಾಠ ಕಲಿಸೋ ಜೊತೆಗೆ ಆಟದ ಮೂಲಕ ಪಾಠ ಏನು ಮಾಡಿದ್ದಾರೆ, ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೇವಲ ನಾವು ಇಲ್ಲಿ ಒಂದು ಟ್ರೈನಿಂಗ್ಗೋಸ್ಕರ ಬಂದಿದ್ದೀವಿ, ನಮ್ಮ ಕೆಲಸ ಅಷ್ಟೇ ಮುಗಿಸ್ಕೊಂಡು ಹೋಗೋಣ ಅಂತ ನೋಡಿದೆ, ನಿಮ್ಮ ಚಿಲ್ಡ್ರನ್ಸ್ ಡೇನ ನಿಮ್ಮ ಜೊತೆ ಆಟ ಆಡಿ, ಆಟ ಆಡಿಸಿ, ಅದಕ್ಕೆ ನಿಮಗೆ ಬಹುಮಾನಗಳನ್ನು ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಅವ್ರದ್ದು ಲಾಸ್ಟ್ ಡೇ ಆಗಿದ್ರು ಕೂಡ ಇಡೀ ಶಾಲೆ ಎಲ್ಲ ಮಕ್ಳಿಗೂ ಸಿಹಿ ತಿಂಡಿ ಕೈಯಾರೆ ಮಾಡ್ಕೊಂಬಂದು ನಿಮಗೆಲ್ಲ ಕೊಟ್ಟಿದ್ದಾರೆ. ಸೊ ಅವರ ಮುಂದಿನ ಜೀವನ ಅದೇ ರೀತಿ ಸಿಹಿ ಸಿಹಿಯಾಗಿ ಇರಲಿ, ಮುಂದೆ ಇನ್ನಷ್ಟು ಮಕ್ಕಳಿಗೆ ದಾರಿದೀಪ ಆಗೋ ಥರ ನಿಮ್ಮ ಜೀವನ ಮುನ್ನಡೀಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಕುಮಾರಿ ಭಾನುಪ್ರಿಯ ಮಿಸ್ ಅವರಿಗೂ ವಂದನೆಗಳು. ಶ್ರೀಮತಿ ಅಂಜಲಿ ಮಿಸ್ ಅವರಿಗೂ ವಂದನೆಗಳು. ಕುಮಾರಿ ಶಾಲಿನಿ ಮಿಸ್ ಅವರಿಗೂ ವಂದನೆಗಳು. ಕುಮಾರಿ ಸಂಜನಾ ಮಿಸ್ ಅವರಿಗೂ ವಂದನೆಗಳು. ಲಕ್ಷ್ಮೀ ಮಿಸ್ ಅವರಿಗೂ ವಂದನೆಗಳು.